ನಾವು ಮೈಸೂರು ಜಿಲ್ಲಾ ಪ್ರವಾಸಿ ವಾಹನ ಚಾಲಕರು ಮತ್ತು ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಂದು ಒಂದು ಹೆಲ್ತ್ ಚೆಕಪ್ ಅನ್ನು ನಮ್ಮ ಎಲ್ಲಾ ಸಾರಥಿಗಳಿಗೆ ಹೆಲ್ತ್ ಚೆಕಪ್ ಅನ್ನ ಮಾಡಿಸುವಂತ ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಾರಾಯಣ ಹೃದಯಾಲಯದವರು ಹಾಗೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಂದ I test ಅನ್ನು ಮಾಡ್ತಾ ಇದ್ದಾರೆ. ನಮ್ಮ ಟೋಟಲ್ ಚಾಲಕರು 650 ಜನ ಇದೀವಿ ಇಲ್ಲಿ. ಅಷ್ಟು ಮೆಂಬರ್ ಇರೋರು ಎಲ್ಲಾರು ಎಲ್ಲೋ ಬೋರ್ಡ್ ಓಡಿಸುವಂತ ಟ್ಯಾಕ್ಸಿ, ಟೂರಿಸ್ಟ್ ಓಡಿಸುವಂತ ಚಾಲಕರುಗಳೇ ಇರೋದು. ಯಾಕಂದ್ರೆ ಅವ್ರುಗಳೆಲ್ಲರೂ ಟೂರಿಸ್ಟ್ ಅಂತ ಅಂದ್ಮೇಲೆ ಹೊರಗಡೆ ಹೋಗುವಂತ ಎಲ್ಲ ಸಂದರ್ಭದಲ್ಲಿ ಇರುತ್ತೆ. ಅವ್ರದ್ದೇ ಅವ್ರ ಹೆಲ್ತ್ ನ ಅವರೇ ಒಂದು ಕೇರ್ ಮಾಡೋ ಅಂತ ಒಂದು ಕಷ್ಟ ಇರೋದ್ರಿಂದ ಪರಿಸ್ಥಿತಿ, ಹಂಗಾಗಿ ಈ ಒಂದು ಕ್ಯಾಂಪ್ ಇಟ್ಟು ಅವ್ರುಗಳಿಗೆ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶ ಇಟ್ಟು ಈ ಕ್ಯಾಂಪ್ ನಡೆಸ್ತಾ ಇದೀವಿ.
ಅಟೆಂಡ್ ಆಗಿರೋರೆಲ್ಲ ಮೈಸೂರು ಭಾಗದವರೇ ಇಲ್ಲ?
ಎಲ್ಲ ಮೈಸೂರು ಭಾಗದವರೇನೆ ಚಾಲಕರುಗಳು. ಇಲ್ಲ, ಮೈಸೂರು ಜಿಲ್ಲೆ, ಮೈಸೂರು ಜಿಲ್ಲೆಯವರು.
ಅಂದ್ರೆ ನಮ್ಮ ಎಲ್ಲಾ ತಾಲೂಕು?
ಎಲ್ಲ ತಾಲೂಕವರು ಇಲ್ಲಿ ಮೈಸೂರು ಇದರಲ್ಲಿ ಇದ್ದಾರೆ.
ಇವತ್ತು ಏನೇನೆಲ್ಲ ಚೆಕಪ್ ನಡೀತಿದೆ?
ಸರ್, ಇವತ್ತು ಹಾರ್ಟ್ ಚೆಕಪ್ ಇದೆ, ಆಮೇಲೆ BP, sugar, ಆಮೇಲೆ I test ಇದೆ, ಆಮೇಲೆ ವೆಯ್ಟ್ ಅವ್ರದ್ದು ಕೊಲೆಸ್ಟ್ರಾಲ್ ಚೆಕಪ್ ಮಾಡ್ತಾ ಇದ್ದಾರೆ. ಇದಿಷ್ಟು ಚೆಕಪ್ ಮಾಡಿಸ್ತಾ ಇದೀವಿ ಇಲ್ಲಿ.
ಚಾಲಕರುಗಳು ಮಾತ್ರ ಅಥವಾ ಅವ್ರ ಕುಟುಂಬ ಸದಸ್ಯರುಗಳು?
ಕುಟುಂಬ ಸದಸ್ಯರಿಗೂ ಸೇರಿ ಮಾಡಿಸ್ತಾ ಇದೀವಿ. ಯಾಕಂದ್ರೆ ಚಾಲಕರುಗಳಿಗೆ ಅಂತ ನಾವು ಸೀಮಿತ ಮಾಡಿಲ್ಲ. ಯಾಕಂದ್ರೆ ಅವರು ದಿನನಿತ್ಯ ರೋಡಲ್ಲಿ ಅವ್ರದ್ದು ಕಾರ್ಯ ವಹಿಸ್ತಾ ಇರೋದ್ರಿಂದ ಅವರು ಕುಟುಂಬದವ್ರಿಗೂ ಸಮಸ್ಯೆಗಳು ಇರುತ್ತಲ್ಲ, ಹಂಗಾಗಿ ನಮ್ಮ ಒಂದು ಸಂಘದ ವತಿಯಿಂದ ಅವ್ರುಗಳಿಗೂ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದು ವಿಶೇಷವಾಗಿ ಮಾಡ್ತಾ ಇದೀವಿ ನಾವು. ಈಗ ಮಹಾಸಭೆಯು ನಡೆಯುತ್ತೆ ಇದೇ ಒಂದು ಕಾರ್ಯಕ್ರಮದಲ್ಲಿ. ಒಂದು 14 ವರ್ಷ ಆಗಿದೆ. ಹೌದು.
ಮುಂದೆ ಇದೆಯಲ್ಲ?
ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವುಗಳನ್ನು. ಇದ್ರ ಜೊತೆಲೇನೆ ಸೊಸೈಟಿ ಅಂತ ನಮ್ಮ ಚಾಲಕರಿಗೆ ಅಂತ ಸೊಸೈಟಿನೂ ಒಂದು ಮಾಡಿದೀವಿ. ಆ ಕೋಆಪರೇಟಿವ್ ಸೊಸೈಟಿ ಅಂತಾನು ಮಾಡ್ಕೊಂಡಿದೀವಿ. ಯಾಕಂದ್ರೆ ಈ ಮುಂದಿನ ದಿನಗಳಲ್ಲಿ ಈಗೇನಿದೆ ಬ್ಯಾಂಕ್ ಆಗ್ಲಿ ಬೇರೆ ಒಂದಾಗ್ಲಿ ಮತ್ತೊಂದು ಈ ಸಾಲ ಏನಾದ್ರು ಬೇಕು ಅಂದ್ರೆ ನಮ್ಮ ಚಾಲಕರುಗಳು ಕೊಡಕ್ಕೆ ತುಂಬಾ ಎಲ್ಲ ಹಿಂದೇಟ್ ಹಾಕ್ತಾರೆ. ಹಂಗಾಗಿ ನಾವುಗಳೇ ಸೇರಿ ಒಂದು ಸೊಸೈಟಿ ಅಂತ ಮಾಡ್ಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ನಮ್ದೇ ಸೊಸೈಟಿಲಿ ನಮ್ಮ ಚಾಲಕರಿಗೆ ನಾವೇ ಒಂದು ಕಾರ್ ತಗೊಳ್ಳೋಷ್ಟು ಸಾಲ ಕೊಡುವಷ್ಟು ಬೆಳಿಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಈ ಸಂಸ್ಥೆ. ಸರ್, ಡಾಕ್ಟರ್ NH Narayana ಹೃದಯಾಲಯದಿಂದ ಶ್ರೀನಿವಾಸ್, ಡಾಕ್ಟರ್ ಶ್ರೀನಿವಾಸ್ ಕಾರ್ಡಿಯಾಲಜಿಸ್ಟ್ ಹಾಗೂ ನಮ್ಮ ಸಂಘದ ಗೌರವ ಅಧ್ಯಕ್ಷರು ಹಾಗೂ ಮೈಸೂರು ಸಂಘ ಸಂಸ್ಥೆ ಒಕ್ಕೂಟದ ಅಧ್ಯಕ್ಷರು BS Prashant ಅವರು, ಆಮೇಲೆ ಜಯಕುಮಾರ್ ಸರ್ ಅವರು ಬಂದು ಟ್ರಾವೆಲ್ ಪಾರ್ಕ್ ಮಾಲೀಕರು ಹಾಗೂ BIT ಮಾಲೀಕರು ಸಲೀಂ ಸರ್ ಅವರು ಬರ್ಬೇಕಾಗಿತ್ತು, ತಡವಾಗಿ ಬರ್ತಾರೆ. ಓಕೆ, ಧನ್ಯವಾದಗಳು.